ಯೋ ಬಿ ಯವ್ವ, ಒಂದು ಖುಷಿ ಸಮಾಚಾರ.
ಏನಯ್ಯಪ್ಪದು ಎಲ್ಲಾರ ರಾಕ್ ಪಾಕ್ ಬಂದ್ವನ್ ಮತ್ತ?
ಬರೇ ರೊಕ್ಕದ ಒಂದ ಧ್ಯಾನ ನಿನಗೆ, ಬರೇ ರೊಕ್ಕ ರೊಕ್ಕ ಅಂತೀಯಲ್ಲ.
ಏ ಯವ್ವ, ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದ್ಲು ಬಿ. ನನಗ ಹೆಣ್ಣು ಮಗಳು ಹುಟ್ಟ್ಯಾಳ ಬಿ ಯವ್ವ. ಆ ರುದ್ರಪ್ಪನ ಮುಂದ ಹೇಳ ಕಳ್ಸಿದ್ಲು ಅತ್ತಿ.
ಏ ಬೇಷ್ ಆತ್ ತಗೋ, ತಾಯಿ ಮಗಳು ಆರಾಮದಾರಂತ?
ಇಲ್ಲ, ಹುಡುಗಿನ ಹುರಿ ಸುತ್ಕೊಂಡಿತ್ತಂತ, ಸ್ವಲ್ಪ ತ್ರಾಸ ಆತಂತ ನೀಲಿಗೆ, ಖುಷಿಗೂ ಭಾಳ ತ್ರಾಸ ಆತು ಅಂತ ಹೇಳಿ ಅಂದ್ರು.
ಈಗ ಆರಾಮದಾರಂತಿಲ್ಲ?
ಹ್ಮ್, ಆರಾಮದರಂತ.
ಚೊಚ್ಚಲ ಯಾವಾಗ್ಲೂ ಗಂಡ ಹುಟ್ಟಬೇಕು, ಹೆಣ್ ಹುಡ್ತಾ? ಹೆಣ್ ಹುಟ್ಟಿದ್ರ ಬರೀ ಖರ್ಚಿನ ಮಾರ್ಗ.
ಯವ್ವ, ನಾ ದೇವರಲ್ಲಿ ಕೇಳ್ಕೊಂಡಿದ್ನೆ ನನಗ ಹೆಣ್ಣ ಕೊಡವ ಅಂತೇಳಿ. ಆ ದೇವ್ರು ನನಗ ವರ ಕೊಟ್ಟನವ, ನನಗೆ ಹೆಣ್ಣು ಮಗಳ ಹುಟ್ಟಿದ್ಲು. ನಾನು ಊರ್ ದ್ಯಾಮಮ್ಮಗ ದೇ ನಮಸ್ಕಾರ ಹಾಕಿನಿ, ಹೆಣ್ಣು ಹುಟ್ಟಿದ್ರ ದೇ ನಮಸ್ಕಾರ ಹಾಕಿನಿ ಅಂದಿದ್ದೆ.
ಅಯ್ಯಪ್ಪ ಹೇಳು ಅಲ್ಲನ, ಎಲ್ಲಾರು ಗಂಡ ಮಕ್ಕಳನ್ನ ಬಯಸಿದ್ರೆ ನೀನು ಹೆಣ್ಣು ಬೇಕಂತೇಳಿ ಬಯಸಿ ಹರಕೆ ಹೊತ್ಕೊಂಡಾನಂತ. ಅವೇನು ಕೊಟ್ಟ ಮನೆಗೆ ಹೋಗು, ಅವಕ್ಕೆಲ್ಲ ಟ್ಯಾಕ್ ಮಾಡ್ಬೇಕಪ್ಪ.
ಉತ್ತಬರಿಗೆ ಕುಂದ್ರ, ನೀನು ಒಂದು ಹೆಣ್ಣಾಗಿ ಹೆಣ್ಣು ಮಕ್ಳಿಗೆ ಮಾತಾಡ್ತಾರನ? ಹೆಣ್ಣು ಮಕ್ಕಳು ಮನಿ ಮಹಾಲಕ್ಷ್ಮಿ ಇದ್ದಂಗೆ, ಕೊಟ್ಟ ಮನೆಗೆ ಹೋಗಾರ ಅಂತೇಳಿ ಅವನೇನು ಅಸಡ್ಡಿ ಮಾಡೋಕ್ಕಾಗತ್ತಾನ? ಇನ್ನೂ ಈ ಜನಗಳಿಗೆ ಯಾವಾಗ ತಿಳುವಳಿಕೆ ಬರ್ತತೋ ಏನ.
ಯಪ್ಪ, ನಾನು ನನ್ನ ಮಗಳು ನೋಡ್ಕೊಂಬರ್ತೀನಿ. ನನಗೆ ಒಟ್ಟ ಜೀವನ ತಡೆಯವಲ್ದು, ಯಾವಾಗ ನನ್ನ ಮಗಳ ಮಕ್ಕ ನೋಡಿನಿ ಅಂತ ಅನ್ಸಾಕತ್ತೈತಿ. ಮತ್ತು ನೀವು ಬರ್ತೀರೇನೋ ಬರ್ರಿ, ಹೋಗ್ಬರೋಣ, ಹೆಚ್ಚಾದ ತಗೊಂಡು.
ನಡಿ ಬರ್ತೀವಿ.
ನಾ ಏನು ಮಲ್ಲಪ್ಪ, ಹ್ಞೂ ಗಂಡ ಮಗ ಹುಟ್ಟಿದ್ರ ಬರ್ತಿದ್ದೆ, ಅದೇನು ಹೆಣ್ಣು ಗುರುಸು ಇಲ್ಲೇ ಬಂದು ನೋಡಿದ್ರಾತು ನಡಿಯಳತ್ತ ಹಂಗ ಅಂತಾನ ನಿಮ್ಮಪ್ಪ. ಹೆಣ್ಣು ಹುಟ್ಟಿದ್ರ ಬೆನ್ನಿಗೆ ಹುಣ್ಣು ಹುಟ್ಟದಂಗ ನಡಿಯಳ.
ಆ ತಿಳುವಳಿಕೆ ಗೇಡಿ ಮಾತು ಏನು ಕೇಳ್ತಿ, ಬಂದ್ರೆ ಬರ್ತಾಳ, ಬರ್ಲಿಕ್ಕಂದ್ ಬಿಡ್ತಾಳ. ತಡಿ, ನಿಮ್ಮ ಅತ್ತಿಗೆಮ್ಮ ಬಂದ್ರೆ ಕರ್ಕೊಂಡು ಹೋಗೋಣ ಆಕಿನ್ನು.
ಅಯ್ಯೋ ಕರ್ಕೊಂಡು ಹೋಗ್ಬ್ಯಾಡ್ರಿ,
ಯಾಕ?
ಆಕಿಗೆ ಮಕ್ಕಳಾಗಿಲ್ಲ. ಹ್ಞೂ ಮಕ್ಕಳಾಲಾರ್ದಾರು ಬೇರೆ ಮಕ್ಕಳನ್ನ ಎತ್ತಿದ್ರ ದೋಸೆ ಬರ್ತದಂತ, ಅದಕ್ಕೆ ಬ್ಯಾಡ ಸುಮ್ಮರು.
ಮೂಢನಂಬಿಕೆ ಬಿಡ್ರಿ, ಅದೆಲ್ಲ ಮೂಢನಂಬಿಕೆ, ಅದಕ್ಕೆಲ್ಲ ಏನಾಗಂಗಿಲ್ಲ.
ಹೌದು ಬೇ, ಅಪ್ಪ ಹೇಳೋದು ಕರೆ ಐತಿ, ನೀಲಿನ ಅಂಥದ್ದೆಲ್ಲ ಇಟ್ಕೊಳಂಗಿಲ್ಲ. ನಾ ಅತ್ತಿಗೆನೂ ಕರ್ಕೊಂಡು ಹೋಗ್ತೀನಿ.
ನಿಮ್ಮ ನಿಮ್ಮ ವಿಚಾರಪ್ಪ, ನಾನು ಕಡೆ ಬರಂಗಿಲ್ಲ. ಹ್ಞೂ ಹೋದ್ರಿ ಹೋದ್ರಿ, ನಾ ಏನಾರ ಆತಂದ್ರೆ ನೀವು ಅನ್ಭವಿಸೋದು ನೋಡು.
ನೋಡ್ಲೇ ಪಾಂಡ್ಯ, ಇವು ಸತ್ರೂ ಬುದ್ಧಿ ಬರಂಗಿಲ್ಲ. ಆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೇನ್ಲಿ, ಇವು ಆಟ ಅವು ಬದ್ಲಾಗ್ಯಾವಂದ್ರೂ ತಮ್ಮ ಹೊಲಸು ಏಸ್ ಗುಣ ಬಿಡಂಗಿಲ್ಲ. ನಡಿ, ನಾವು ನೋಡ್ಕೊಂಬರೋಣ ನಮ್ಮ ಮೊಮ್ಮಗಳನ್ನ.
ಏನಾರ ಮಾಡ್ಕೊರಿ, ನಿಮ್ಮ ತಿದ ಮಾಡ್ಕೊರಿ, ನಾವು ಹೇಳೋಷ್ಟು ಹೇಳ್ತೀವಿ, ಏನಾರ ಮಾಡ್ಕೊಂಡು ಹಾ ಬಾಯ್ ಬಿಡ್ರಿ.
ಯಪ್ಪ, ನಾಳೆ ಹೋಗೋಣ. ಖುಷಿಗೆ ಏನು ತೊಗೊಂಡು ಹೋಗ್ಬೇಕಪ್ಪ?
ಅಯ್ಯಯ್ಯ ಹೆಣ್ಣು ಹುಡುಗಿಗೆ ಏನು ತೊಗೊಂಡ್ ಹೋಗ್ತಾರ? ಹಾಂ ಹೇಳ್ರಿ, ಇನ್ನೂ ಗಂಡ ಮಾಮ ಹುಟ್ಟಿದ್ರ ಬಂಗಾರ ಉಂಗುರ ಮಾಡ್ಕೊಂಡು ಹೋಯ್ತಿದ್ದಿ. ಹೆಣ್ಣು ಹುಡುಗರಿಗೇನು? ಹಾಂ ಒಂದು ಅಂಗಿ ತೊಗೊಂಡು ಹೋಗು, ಒಂದು ಅಂಗಿ ಒಂದು ತಪ್ಪಿಗೆ.
ನೋಡ್ಲೆ ಆಕಿ ಮಾತು ತಲೆಗೆ ಹಚ್ಕೊಳಕ್ ಹೋಗ್ಬೇಡ ಪಾಂಡ್ಯ, ಒಂದು ನಾಲ್ಕನೇ ತೂಕದ್ದು ಉಂಗ್ರ ತೊಗೊಂಡು ನಡಿ ಹೋಗುನು. ಓ ಸರಿತಾ ಬಂದೆವ, ನಾಳೆ ಲಗುನ ತಯಾರಾಗವ.
ಮಾವರ ಎಲ್ಲಾರ ಹೊಂಟಿವೇನ್ರಿ?
ಅತ್ತಿಗೆಮ್ಮ, ಹೆಣ್ಣು ಮಗಳು ಹುಟ್ಟ್ಯಾಳ್ರಿ ನನಗೆ, ಅದಕ್ಕೆ ನಾಳೆ ಅಷ್ಟು ಕೂಡಿ ನೋಡಕ್ಕೆ ಹೋಗುಣ್ರಿ.
ಹೌದಾ ಪಾಂಡು, ಭಾಳ ಖುಷಿ ಆತು. ನಾಳೆ ಲಗುನ ಹೋಗುನ್ ನೋಡ್ರಿ. ಹ್ಞೂ ಈಕಿ ಲಗ್ನ ಆದಾರು, ಈಕಿ ವಾರ್ಗಿದಾರು ಒಟ್ಟರು ಹಡಿಯಕತ್ರು. ಇನ್ನು ಈಕಿ ಹೊಟ್ಯಾಗ ಒಂದು ಹುಳ ಹುಟ್ಟವಲ್ದು, ಇನ್ನು ಏಸ್ ದಿನಕ್ಕೆ ಏನು ಕತಿನ ಎಲ್ಲ ಕಡೆ ತೋರಿಸಿದ್ದು ಆತು, ಮಾಡಿದ್ದು ಆತು. ಹ್ಞೂ
ಏ ಮಾಣ್ಗಿಡಿ, ಯಾವ ಹೊತ್ನ್ಯಾಗ ಏನು ಮಾತಾಡ್ಬೇಕನ್ನೋ ಕಬರಿಲ್ಲ ನಿನಗೆ. ಆ ನಾಲಿಗೈತೆ ಮತ್ತೆ ಏನಾರ ಐತದು, ಒಟ್ಟ ಬಾಯಿಗೆ ತಾಳಿಲ್ಲ ತಂತಿಲ್ಲ ನಿನಗೆ.
ಅಯ್ಯಯ್ಯ, ನಾ ಏನಿಲ್ಲ ಅಂತ ಹೇಳಿದ್ನ, ಇದ್ದಿದ್ದೆ ಹೇಳಿದೆ ನೋಡು. ಈಕಿ ಕೂಡ ಲಗ್ನ ಆದಾರು ಯಾರ್ಯಾರು ಮಕ್ಕಳನ್ನ ಹೊಡೆದ್ರು, ಈಕಿ ಇನ್ನೂ ಒಂದು ಮಗು ಆಗಿಲ್ಲ, ಏನ್ ಮಾಡುದು?
ಸುಮ್ಮನೆ ನಮ್ಮ ತಲೆ ಬಿಸಿ ಮಾಡ್ಬೇಡ, ಒಳಗೆ ಹೋಗು.
ಇದ್ದಿದ್ದಂಗೆ ಮಾತಾಡಿದ್ರೆ ಎದಿ ಬಂದು ಜಾಡಿಸಿ ಒದ್ದಂಗೆ ಆತಂತ ಹಂಗತಿ ಆತಿವ್ರದು.
ನೋಡ್ವಾ ಸರಿತಾ, ಆಕೆ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಅದು ಹಂಗೆ, ಅದಕ್ಕೆ ಎಲ್ಲವೂ ಇಲ್ಲಿ ನಾಲಿಗೆಲ್ಲ ಹಂಗೆ ಏನಾರು ವಟ ವಟ ಅಂತಿರ್ತತಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಾಳೆ ಹೊಣ ತಯಾರಾಗುವ, ಲೋಗನ ಹೋಗುಣ.
ಅದ್ಗೆಮ್ಮ ಅವ್ನ ಮಾತು ಹಚ್ಕೊಳಕ್ ಹೋಗ್ಬೇಡ್ರಿ, ಅವು ಹೆಂಗಂತ ನಿಮ್ಗೆ ಗೊತ್ತೈತ್ಲ.
ಅವ್ರು ಹೇಳಿದ್ದು ಕರೆ ಐತಿ ಬಿಡು, ಅವ್ರೇನು ಸುಳ್ಳು ಮಾತಾಡಲಿಲ್ಲ. ನಂದು ಹಣೆ ಬರನ ಹಿಂಗೈತಿ, ಯಾರೇನು ಮಾಡೋಕ್ಕಾಗತ್ತ? ಆ ದೇವರಿಗೆ ನನ್ನ ಮ್ಯಾಗ ಕರ್ಣೆ ಇಲ್ಲ ಅನ್ಸತ್ತೆ.
ಇಲ್ವಾ, ನಿನಗೂ ಒಳ್ಳೇದಾಗುತ್ತೆ. ನೋಡಿಲ್ಲ, ಮನ್ಯಾಗ ಒಂದು ತೊಟ್ಲ ತೂಗಿದ್ರ ಇನ್ನು ನೋಡಾಕಂತಿ ಮನೆ ತುಂಬ ಮಕ್ಳಾಕವು. ನಿನಗೂ ಆಕವು, ಒಬ್ಬೊಬ್ಬರಿಗೆ ಒಂದು ಸ್ವಲ್ಪ ದೂರ ಇರ್ತಾವ ಮಕ್ಳ ಫಲ, ನಿನಗೂ ಆಕವು. ನೋಡಿಲ್ಲ, ಆ ಪಾಂಡುರಂಗ ಅದನಲ್ಲ, ಪಂಢರಪುರ ಪಾಂಡುರಂಗ ಕೈ ಹಿಡಿತಾನ, ಬಿಡಂಗಿಲ್ಲ.
ಏನೈತನ್ರಿ ಮಾವರ?
ಅಮ್ಮಾರ ಏನೋ ಮಾತಾಡ್ಬೇಕಂತ ಹೇಳಿ ಅಂದ್ರಿ?
ಹ್ಞೂನವ್ವ, ಅಲ್ಲೇ ಒಳಗೆ ಮಾತಾಡ್ಬೇಕಂತ ಮಾಡಿದ್ನ್ಯಾ, ನಿಮ್ಮ ಅವ್ವಾರೆಲ್ಲ ಇದ್ರಲ್ಲ ಅದಕ್ಕೆ ಮಾತಾಡೋಕ್ಕಾಗಲಿಲ್ಲ, ಅದಕ್ಕೆ ಹೊರಗೆ ಬಾರವ ಅಂತ ಕರ್ಕೊಂಬಂದೆ. ಕೃಷ್ಣ ಏನು ಮಾಡಕತ್ತಾನ?
ಊಟ ಮಾಡ್ಸಿದ್ದೀನಿ ರೀ, ಮಕ್ಕೊಂಡನ್ರಿ.
ಪಾರವ್ವ, ತಪ್ಪು ತಿಳ್ಕೊಬೇಡವ್ವ, ನಿಮ್ಮವ್ವಾರು ಆ ಮಲ್ಲಪ್ಪ ಮಾತಾಡೋದು ನಾ ಕೇಳಿಸ್ಕೊಂಡೆ.
ಅದ್ರಿ ಅಮ್ಮಾರ,
ನನಗೂ ಎಲ್ಲ ಗೊತ್ತಾಗತ್ತವ. ನೋಡವ, ಅವ ಉಡಾತನ ಮಾಡ್ತಾನ ಇಲ್ಲಂದಿಲ್ಲ, ಆದ್ರ ಮಕ್ಕಳನ್ನ ಚೂಟುದು ಪಾಟುದು ಮಾಡಂಗಿಲ್ಲ. ನಾನು ಈಗ ಊರಿಗೆ ಕರ್ಕೊಂಡು ಹೋಗ್ಬೋದಿತ್ತು ನಿಮ್ಮ ಅತ್ತಿ ಹತ್ರ, ಅದು ಕಾಗಿದ್ದಂಗೆ ಐತೆ ಮೊದ್ಲಕ್ಕ ನಿಮ್ಮ ಅತ್ತಿ ಹರಕ ಹಗ್ಗಿದ್ದಂಗೆ ಐತದು ನಿಮ್ಮ ಅತ್ತಿ, ಅದಕ್ಕೆ ನಾನು ಅಲ್ಲಿ ಕರ್ಕೊಂಡು ಹೋಗ್ಲಿಲ್ಲ. ಈ ಸೀತಕ್ಕ ಈಗ ಮೊದ್ಲಕ್ಕೆ ನಂಗೆ ಹುಡುಗನ್ನ ನೋಡಂಗಿಲ್ಲವ, ಕೂಸು ಹುಟ್ಟಿಂದ ಭಾಳ ಬದ್ಲಾಗ್ಯಾಳ ನಮ್ಮ ಸೀತಕ್ಕ. ಇರಲಿ ಬಿಡವ, ಬದಲಾವಣೆ ಮನುಷ್ಯನ ಗುಣಧರ್ಮ ಅಲ್ಲ, ನಾ ಏನು ಅದನ್ನೇನು ಹಚ್ಕೊಂಡಿಲ್ಲ. ಆದ್ರೆ ಏನವ, ಕೃಷ್ಣಗ ತಾಯಿ ಪ್ರೀತಿ ಕೊರತೆ ಆಗಬಾರ್ದು ಅನ್ನೋದು ಒಂದು ಉದ್ದೇಶ ನಂದು. ನೋಡು, ಅಮ್ಮಾರು ಇಲ್ಲಿ ತಂದು ಒಗೆದು ಬಿಟ್ರು ಅಂತ ತಪ್ಪು ತಿಳ್ಕೊಳಕ್ ಹೋಗಬೇಡ ನನ್ನ ಮೊಮ್ಮಗಳ.
ಅಮ್ಮಾರ ನಾ ಯಾಕೆ ತಪ್ಪು ತಿಳ್ಕೊಲ್ರಿ?
ತಂದೆ ತಾಯಿ ಇಲ್ಲಾರ್ದ ಪರದೇಶಿ ಮಗ ಯವ್ವ ಅದು. ಇನ್ನೊಂದು ಈಟು ದೊಡ್ಡವ ಆಗಲಿ, ಎಲ್ಲರ ಬೇರೆ ಕಡೆ ದೊಡ್ಡ ಊರಿಗೆ ಸಾಲಿಗೆ ಹಾಕಿಬಿಡುನಂತ. ಈಗ ಅಂಕಾತನ ಒಂದಿಟ್ಟು ನಿಮ್ಮ ಕೂಡ ಇರಲಿ.
ಮನ್ಯಾಗ ಎಲ್ಲಾರು ಇದ್ಕೊಂಡು ಅವನ್ಯಾಕ ದೂರ ಇಡುದ್ರಿ? ದೇವ್ರು ನಮ್ಗೇನಾರ ಕಡಿಮೆ ಮಾಡ್ಯಾನ ಯಾಕ ಅವನೊಬ್ಬ ನೋಡ್ಕೊಳಕ್ಕಾಗಂಗಿಲ್ಲನ? ನೋಡ್ರಿ ಅಮ್ಮಾರ, ಯಾರು ಏನು ಬೇಕಾದ ಅನ್ನೋಲ್ರಕ್ಕ, ನಾ ಮಾತ್ರ ನಾ ಹೆತ್ತ ಮಗನ ಥರನ ಜಪಾನ ಜತ್ನ ಮಾಡ್ತೀನಿ ಕೃಷ್ಣನ, ನನ್ನ ನಂಬ್ರಿ.
ನಿನ್ನ ಮ್ಯಾಗ ನಂಬಿಕೆ ಇದ್ದಲ್ಲೇನ ಹುಡುಗನ ಇಲ್ಲಿ ಕರ್ಕೊಂಡ್ ಬಂದೀನಿ. ನಿನಗೂ ತ್ರಾಸಾಗತ್ತ, ಯಾಕಂದ್ರ ಎರಡು ಮಕ್ಕಳನ್ನ ಜೋಪಾನ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತೈತಿ. ಆದರೂ ತಾಯಿ ಪ್ರೀತಿ ಸಿಗ್ಲಿ, ತಂದೆ ತಾಯಿ ಕೂಡ ಬೆಳೆದ ಮಕ್ಕಳ ಬೇರೆ ಇರ್ತಾವವ್ವ, ಅದಕ್ಕೆ ಕರ್ಕೊಂಬಂದೀನಿ. ಮಲ್ಲಪ್ಪಗ ನೀನ ಒಂದಿಟ್ಟು ತಿಳಿಸಿ ಹೇಳು.
ಅಯ್ಯ, ಅವ್ರದ್ದು ಒಂದು ತಾಸಿಗಿದ್ದ ಬುದ್ಧಿ ಇನ್ನೊಂದು ತಾಸಿಗೆ ಇರಂಗಿಲ್ಲ ಬಿಡ್ರಿ, ಅವ್ರದ್ದೇನು ಹಚ್ಕೊಂಡಿರಿ ನೀವು? ಯಾರ್ದು ಹಚ್ಕೊಳಕ್ ಹೋಗ್ಬೇಡ್ರಿ ಅಮ್ಮಾರ, ಕೃಷ್ಣನ ಜವಾಬ್ದಾರಿ ನಂದು ಆತ. ಬೇಕಂದ್ರೆ ನಿಮ್ಗೆ ಭಾಷೆ ಕೊಡ್ತೀನಿ, ಅವ್ನಿಗೆ ಏನೂ ಆಗ್ಲಾರ್ದಂಗೆ, ಆ ತಾಯಿ ಕೊರತೆ ಬರ್ಲಾರ್ದಂಗೆ ನಾನು ನೋಡ್ಕೊಂತೀನಿ. ನನ್ನ ಮಗನಕಿನ್ನ ಹೆಚ್ಚಾಗಿ ನೋಡ್ಕೊಂತೀನಿ ನಾನು.
ಈಗ ಸಮಾಧಾನ ಆತವ, ನಿನ್ನ ಕೂಡ ಮನಸ್ಸು ಬಿಚ್ಚಿ ಮಾತಾಡಿಂದ. ನಿನ್ನ ಮನಸ್ಸಿನಾಗ ಏನೈತೋ ಏನೋ ಅಂತ ಅನ್ಕೊಂಡಿದ್ದೆ. ನಾ ಅನ್ಕೊಂಡಂಗ ಆತ, ನಮ್ಮ ಪಾರವ ಕೈ ಬಿಡಂಗಿಲ್ಲ ಅಂತ ಅನ್ಕೊಂಡಿದ್ದೆ, ಹಂಗ ಆತ. ಒಂದಿಟ್ಟು ಮಲ್ಲಪ್ಪಗ ತಿಳಿಸಿ ಹೇಳು, ಹುಡುಗನ್ನ ಬೆದರ್ಸ್ಬೇಡ ಅಂತೇಳಿ. ಬೆದರ್ಸಿದ್ರ ಅವು ಮತ್ತಟ್ಟ ಮಂಡತನ ಮಾಡ್ತಾವ ಮಕ್ಕಳು. ಈಗ ಹಂಗತಿಯಾಗಿ ನಮ್ಮ ಮಂಡತನ ಕಲ್ಕೊಂಡತಿ ಹುಡುಗ. ಇದು ಸೀತವ್ವ ಬೆದರ್ಸೈತೆ, ಆ ಹುಡುಗ ಮಂಡತನ ಮಾಡಕ್ ನಿಂತು ಬಿಟ್ಟಾನ.
ಹೌದ್ರಿ ಅಮ್ಮಾರ, ಬೇಕಂತ ಮಾಡ್ತಾವ್ರಿ ಒಂದೊಂದು ಹುಡುಗರು. ನನಗೂ ಎಲ್ಲ ಅರ್ಥ ಆಗುತ್ತೆ ತಗೋರಿ. ಗುರುಬಸು ಕಿರೇನ ನಾನು ಉಳಿಸ್ಕೊತೀನಿ ರೀ. ಆಕಿ ನನ್ನ ಪ್ರಾಣನ ಉಳ್ಸ್ಯಾಳ. ಅಂತಾದ್ರಾಗ ಆಕಿ ಮಗನ ಜೋಪಾನ ಮಾಡಂಗಿಲ್ಲ ಅಂತೀನೇನ್ರಿ ನಾನು? ಆಕಿ ಪುಣ್ಯಯಿಂದನ ನಾನು ನನ್ನ ಸ್ವಂತ ಉಣ್ಕಂಡೆ ನಾನು. ಇಲ್ಲಾಂದ್ರೆ ನಮ್ಮ ಸ್ವಂತವ ಯಾರಂತ ಹೇಳಿ ನನಗೆ ಗೊತ್ತಾಕಿದ್ದಿಲ್ಲ. ಆಕಿ ಸಂಬಂಧನ ನನ್ನ ಜೀವ ಉಳಿತು. ಅದು ಕೃತಜ್ಞತೆ ನನಗೈತ್ರಿ.
ನನಗ ನಿನ್ನ ಮ್ಯಾಲೆ ಹೆಮ್ಮೆ ಭಾಳ ಐತಿ. ನಮ್ಮ ಮಲ್ಲಪ್ಪ ಎಲ್ಲಾದ್ರಾಗೂ ಚಲೋ ಇರ್ತಾನ, ಆ ಹುಡುಗನ ವಿಷಯ ಬರೋಣ ಹಿಂಗತಿ ಮಾಡ್ತತಿ. ಮತ್ತೇನಾರ ಆಸ್ತಿ ಪಾಸ್ತಿ ಹಚ್ಚೋದಾಗತ್ತಂತ ಮಾಡ್ತಾನೋ ಏನು ಕತಿನೋ.
ಅಮ್ಮಾರ, ನಿಮ್ಮ ಮೊಮ್ಮಗನ ಬುದ್ಧಿ ನಿಮಗೆ ಗೊತ್ತಿಲ್ಲನ? ಅವ್ರೆಂದೂ ಆಸ್ತಿ ಅಂತಸ್ತಿಗೆ ಆಸೆ ಪಟ್ಟವ್ರ ಅಲ್ಲ. ಅವರು ಗುರುಬಸು ಸ್ವಲ್ಪ ಇದನ್ನ ಮಾಡಿಲ್ಲಲ್ರಿ, ಮೋಸ ಮಾಡಿಲ್ಲ ಅಂತೇಳಿ ಅವ್ರ ತಲೆಯಾಗ ಕುಂತು ಬಿಟ್ಟತ್ರಿ. ಅದಕ್ಕೆ ಹಂಗತಿ ಮಾಡ್ತಾರ ಅವ್ರು.
ಎದಕ್ಕೆ ಮಾಡ್ತಾನೋ ಏನೋ ಶಿವಗ ಗೊತ್ತವ. ನೋಡವ, ಅವನ್ನ ತಿದ್ದಿ ತೀಡಿ ಬೆಳ್ಸೋದು ನಿನ್ನ ಕೈಯಾಗ ಐತಿ. ಅವನದೊಬ್ಬನ ಜವಾಬ್ದಾರಿ ನಾ ನಿನಗ ಹೊರ್ಸಿನಿ ನೋಡು. ಅಯ್ಯ, ನನಗೆ ಹೇಳಕ್ ಬರ್ತಾಳ ಅಮ್ಮ, ತನ್ನ ಮೊಮ್ಮಗಳು ಸೀತವ್ ಹೇಳ್ಬೇಕಿಲ್ಲ ಅಂತ ಅನ್ಕೊಳಕ್ನು ಹೋಗ್ಬೇಡವ. ಸೀತವ್ವ ತನಗ ಕೂಸು ಹುಟ್ಟಿಂದ ಭಾಳ ಬದಲಾಗ್ಬಿಟ್ಲು. ನಾನು ಏನ ಅನ್ಕೊಂಡಿದ್ದೆ, ಏನಾತು ಇರ್ಲಿ. ಅದ ಅಂತಾರಲ್ಲ, ತಮ್ಮದು ಅನ್ನೋದು ಹುಟ್ಕೊಂದಿಂದ ಅದು ಆಸೆನೂ ಅದ್ರ ಹಿಂದೆ ಹುಟ್ಕೊಂಡ್ಬಿಡ್ತತಂತ. ಏನು ಮಾಡೋಕ್ಕಾಗಂಗಿಲ್ಲ, ಕಾಲನ ಅವ್ರಿಗೆ ಬುದ್ಧಿ ಕಲಿಸ್ಬೇಕು. ಆದ್ರ ನೀ ಯಾವತ್ತೂ ಬದಲಾಗಂಗಿಲ್ಲ, ನೀ ಯಾವತ್ತೂ ನೀನು ಇದ್ದಂಗೆ ಇರ್ತಿ. ನಾನು ಇನ್ನು ಏನಾದರೂ ಚಿಂತಿಲ್ಲವ, ನನಗದು ತಾಯಿ ಸತ್ತ ಮಗ ಬೇರೆ, ಅದ್ರದ ಚಿಂತೆ ಭಾಳ ಇತ್ತು ಪಾರವ. ಇನ್ನು ಎದ್ರ ಬಗ್ಗೆನೂ ಚಿಂತೆ ಮಾಡಂಗಿಲ್ಲ. ದೇವ್ರು ಕರ್ಕೊಂಡು ಅಂದ್ರೆ ತನ್ನಾಗ ಕಣ್ಣು ಮುಚ್ತೇನೆ ನೋಡುವ.
ಯಾಕ್ರಿ ಅಮ್ಮಾರ ಹಿಂಗತಿ ಅಂತೀರಿ? ಏನೂ ಆಗಂಗಿಲ್ಲ ತಗೋರಿ, ನೀವು ಇನ್ನೂ 1000 ವರ್ಷ ಬದುಕ್ತೀರಿ. ಯಾರು ಏನಂದ್ರೂ ನೀವು ತಲೆ ಹಾಕೊಳಕ್ ಹೋಗ್ಬೇಡ್ರಿ. ಕೃಷ್ಣನ ಜವಾಬ್ದಾರಿ ನನ್ನ ಮ್ಯಾಗ ಹೊರ್ಸಿರಂದ್ರ ನೋಡ್ರಿ, ಅವ ನನ್ನ ಮಗ ಆತಾರಿ. ಯಾರು ಏನಂದ್ರು ನಾ ತಲೆ ಕೆಡ್ಸ್ಕೊಳಂಗಿಲ್ಲ.